ಹಾಂ.
Sir, two thousand nineteen model diesel Venue, ಓಕೆನಾ? ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಶೋರೂಮ್ ಹಿಸ್ಟ್ರಿ ಇದೆ, ಶೋರೂಮ್ ಟ್ರ್ಯಾಕ್ ಇದೆ sir. Eight lakh seventy five thousand ಕೊಡಿ, ತಗೊಂಡೋಗಿ ಸರ್.
ಓ, ಹೌದಾ?
ಹೌದು ಸರ್.
ಅಷ್ಟು ಕಡಿಮೆನಾ?
ಹೌದು ಸರ್, ತುಂಬಾ ತುಂಬಾ ಆಫರ್ ಸರ್ ನಿಮ್ಗೆ, ತಗೊಂಡೋಗಿ.
ಎಂಟು ಮುಕ್ಕಾಲು.
ಹೌದು.
ಇದಕ್ಕೂ ಫೈನಾನ್ಸ್ ಎಲ್ಲ ಆಗುತ್ತೆ?
ಅಯ್ಯ, ಆರಾಮಾಗಿ ಮಾರ್ಕೊಡೋಣ ಬನ್ನಿ ಸರ್, ಸಿಬಿಲ್ ಚೆನ್ನಾಗಿದ್ರೆ.
Okay bus bus okay.
Sir, two thousand sixteen model Ciaz, diesel variant sir, V D I plus ಇದು, ಓಕೆನಾ?
ಹಾಂ ಹಾಂ. ಓ,
ಐದೂವರೆ ಕೊಡಿ ಸರ್, ಬನ್ನಿ ತಗೊಂಡೋಗಿ ಸರ್.
ಐದೂವರೆ ಲಕ್ಷ.
ಹೌದು ಸರ್, ನಮ್ಮ N O cars N X O ಕಾರ್ನಲ್ಲಿ full bumper offer sir ನಿಮ್ಗೆ.
Good, very good,
Christmas plus new year offer. ಬನ್ನಿ ಸರ್, ತಗೊಂಡೋಗಿ. ನಿಮ್ಗೆ ಇನ್ಶೂರೆನ್ಸ್ ಟ್ರಾನ್ಸ್ಫರ್ ಬೇಕಂದ್ರೆ ಫ್ರೀ ಮಾಡ್ಕೊಡೋಣ, ಬನ್ನಿ sir.
very good, very good, very good. Thank you brother.
Sir, Kwid two thousand twenty model Climber sir ಇದು. ಇದು ಓಡಿರೋದು ಎಷ್ಟು ಹೇಳಿ? ಫಾರ್ಟಿ ಟೂ ತೌಸಂಡ್ ಅಷ್ಟೇ ಜಿನೇನು.
ಅಷ್ಟೇ.
ಎರಡು ಇಪ್ಪತ್ತೈದು, ನಾಲ್ಕು ಇಪ್ಪತ್ತೈದು ಕೊಡಿ ಸರ್. ನಾಲ್ಕು ಇಪ್ಪತ್ತೈದು ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ, ತಗೊಂಡೋಗಿ ಸರ್.
ಕ್ಲೈಂಬರ್.
ಹ್ಮ್ ಲೋನ್ ಆಗುತ್ತೆ ಸರ್ ಇದಕ್ಕೆ. ಫೋರ್ ಟ್ವೆಂಟಿ ಫೈವ್ ನೆಗೋಷಿಯಬಲ್, ಬನ್ನಿ ತಗೊಂಡೋಗಿ. ಫಾರ್ಟಿ ಟೂ ತೌಸಂಡ್ ಓಡಿದೆ ಅಷ್ಟೇ genuine.
Thank you.
Sir, Nano, Tata Nano two thousand twelve model. ಸ್ವಲ್ಪ ಸಣ್ಣ ಪುಟ್ಟ ಖರ್ಚಿದೆ ಸರ್, ಒಂದು ಐದಿಂದ ಹತ್ತು ಸಾವಿರ ಬರ್ಬೋದು ಸರ್ ಅಷ್ಟೇ, ಏನು ಜಾಸ್ತಿ ಇಲ್ಲ. ಬಟ್ ಎಷ್ಟು ಹೇಳಿ ರೇಟು?
ಎಷ್ಟು?
ಎಪ್ಪತ್ತೈದು ಕೊಡಿ, ತಗೊಂಡೋಗಿ ಸರ್.
ಹನ್ನೆರಡು ಮಾಡಲಿ.
ಟೂ ವೀಲರ್ ರೇಟ್. ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀನಿ, ಬನ್ನಿ ಸರ್, ತಗೊಂಡೋಗ್ಬಿಡಿ.
ಇದು ಎ ಸಿ ಕಾಸ್ಟ್ ಹೆಂಗೆ?
ಹೌದು, A C power steering sir.
ಹೌದಾ?
ಹಾ, ಯಾರು ಕೊಡಲ್ಲ ಬಜಾಜಲ್ಲಿ ಈ ರೇಟ್ಗೆ. ಬನ್ನಿ ಸರ್, ತಗೊಂಡೋಗಿ.
Hundred percent
Two wheeler rate sir, ಬನ್ನಿ ತಗೊಂಡೋಗಿ sir.
hundred percent. Thank you. ಹಾಂ, okay.
Sir, Amaze two thousand fourteen model, petrol vehicle. ಇದು ಬಂದು ರೇಟ್ ಎಷ್ಟು ಹೇಳಿ?
ಎಷ್ಟು
ಸರ್, ಫೋರ್ ಲ್ಯಾಕ್ಸ್ ಕೊಡಿ, ತಗೊಂಡೋಗಿ ಸರ್.
ನಾಲ್ಕು ಲಕ್ಷ.
ಅಷ್ಟೇ ಕೊಂಡು ತಗೊಂಡೋಗಿ sir, fourteen model petrol.
ಯಾರುಂಟು ಯಾರಿಲ್ಲ. ಕರ್ನಾಟಕದ ಜನತೆ ಮೈಬರಿ ಬಿಡಿ, ಬೇಗ ಬಂದು ತಗೊಂಡ್ಬಿಡಿ. ಸುಮ್ಮನೆ ದುಡ್ಡೆಲ್ಲ ಖರ್ಚು ಮಾಡ್ಕೊಳಕ್ ಹೋಗ್ಬೇಡಿ. ಹೊಸ ವರ್ಷ, ನ್ಯೂ ಇಯರ್, ಕ್ರಿಸ್ಮಸ್ ಎಲ್ಲ ಒಟ್ಟೊಟ್ಟಿಗೆ ಬರ್ತಾ ಇದೆ. ಒಳ್ಳೆ ಆಫರ್ ಕೊಡ್ತಾ ಇದ್ದಾರೆ. ಬೇಗ ಬನ್ನಿ, ಬೇಗ ಬನ್ನಿ. ಬಂದು ನಮ್ಮ ಎನ್ ಎಕ್ಸ್ ಓ ಕಾರ್ಸ್ ಅಲ್ಲಿ ನೀವು ಕಾರ್ ತಗೊಳ್ಳಿ. ಹಾ.
Sir, two thousand nine model ಇನ್ನೊಂದು I twenty ಇದೆ ನಮ್ಮ ಹತ್ರ. ಬ್ಲಾಕ್ ಕಲರ್ ನೋಡಿ, ಸೂಪರ್ ಆಗಿದೆ. ಇದು ಡೀಸೆಲ್ ವೇರಿಯಂಟ್, ಓಕೆನಾ? ಇದನ್ನು ಆಸ್ಟಾ ಸರ್ ಇದು. ಇದು ಬಂದು ಏಳು ಲಕ್ಷ ಎಂಬತ್ತು ಸಾವಿರ ಕೊಡಿ, ನಿಮ್ಗೆ ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡಿ ಕೊಟ್ಬಿಡ್ತೀನಿ. ಇನ್ನೂ ಹೆಚ್ಚು ಕಡಿಮೆ ಕೊಡ್ತೀನಿ, ತಗೊಂಡೋಗಿ.
ಹೌದಾ?
ಹೌದು sir.
Very good, very good, very good sir. ನೀವು
Sir, two thousand seventeen model ಇದು ಇದೆ ನಮ್ಮ ಹತ್ರ.
ಹ್ಮ್
I twenty S X one point six, six air bags ಬರುತ್ತೆ, ಡೀಸೆಲ್ ವೇರಿಯಂಟ್.
O ಹಾ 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 ಹಾ.
ಓಡಿರೋದು ತುಂಬಾ ಕಡಿಮೆನೆ, ಶೋರೂಮ್ ಟ್ರ್ಯಾಕ್ ಇದೆ, ಶೋರೂಮ್ ಹಿಸ್ಟ್ರಿ ಇದೆ. ಬರೀ ಎಷ್ಟು ಕೊಡಿ ಹೇಳಿ ಸರ್?
ಎಷ್ಟು sir?
Sir, six ninety five ಕೊಡಿ, ತಗೊಂಡೋಗಿ sir.
ಆರು ಲಕ್ಷದ ತೊಂಬತ್ತೈದು ಸಾವಿರ.
Seventeen model, single owner. ನಿಮ್ ಮುಂದೆ ಬನ್ನಿ ಸರ್, ಸಿಕ್ಸ್ ಸೆವೆಂಟಿ ಫೈವ್ ಕೊಟ್ಬಿಡ್ತೀನಿ, ಬನ್ನಿ ಸರ್, ತಗೊಂಡೋಗಿ sir.
Good, very good, super ಗಾಡಿ ಬಾಸ್.
Okay.
Sir, two thousand thirteen model Eeco, ಓಕೆನಾ? ಇದು ಬಂದು two thousand thirteen second owner ಆಗಿದೆ. ಇದು ಬರೀ ಎಷ್ಟು ಹೇಳಿ ರೇಟು? ಸೆವೆನ್ ಸೀಟು ಎರಡು ಎಂಬತ್ತು ಕೋಟಿ ತಗೊಂಡೋಗಿ ಸರ್.
ಅಷ್ಟೇ?
ಟ್ರಾನ್ಸ್ಫರ್ ಫ್ರೀ ತಗೊಂಡೋಗಿ ಸರ್.
ಏನ್ ಸರ್ ಇದು, ಈ ತರ ಆಫರ್ ಕೊಡ್ತಾ ಇದ್ದೀರಿ? ಬೆಂಗಳೂರಿನಲ್ಲಿ ಯಾರು ಈ ತರ ಕಾರ್
ರೇಟಲ್ಲಿ ಇನ್ನೂ ಹೆಚ್ಚು ಕಡಿಮೆ ಮಾಡ್ಬೇಡ ಬನ್ನಿ ಸರ್.
ಅದೊಂದು ಹೆಚ್ಚು ಕಮ್ಮಿ.
ಹಾ, ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡ್ತೀನಿ ಬನ್ನಿ ಸರ್. ಖುಷಿ ಖುಷಿ ನಗ್ತಾ ನಗ್ತಾ ತಗೊಂಡೋಗಿ sir.
Super sir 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 super sir super sir. Okay sir, next sir. Okay.
Sir, ನಮ್ದು ನೆಕ್ಸೋ ಕಾರ್ದಲ್ಲಿ ತುಂಬಾ ವೆಹಿಕಲ್ಸ್ ಇದೆ. ಇನ್ನೊಂದು ಇದು ಫೋರ್ಡ್ ಫಿಗೋ ಇದೆ. ನಾನು ಸೂಪರ್ ಆಗಿದೆ ಸರ್ ಗಾಡಿ. ಸೆವೆಂಟೀನ್ ಮಾಡಲ್, ಸಿಂಗಲ್ ಓನರ್. ಬರೀ ರೇಟ್ ಎಷ್ಟು ಹೇಳಿ?
ಎಷ್ಟು sir?
Four eighty. Seventeen model ಯಾರು ಕೊಡ್ತಾರೆ ಸರ್ ಬಜಾರ್ದಲ್ಲಿ?
Four eighty.
Four ಮುಂದೆ ಬಂದ್ರೆ ಇನ್ನೂ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
Super sir.
Single owner, ಬನ್ನಿ ತಗೊಂಡೋಗಿ.
Super sir, super sir. Ford ಗಾಡಿ ಅಲ್ವಾ ಇದು? ಸರ್ಕಾರ ಇರುತ್ತೆ ಸರ್ ಇದು.
Diesel variant.
ಹಾಂ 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 thank you brother. ಹಾಂ, ಹೇಳಿ sir.
Sir, WagonR two thousand ten, second owner ಆಗಿದೆ. ಅರವತ್ತೆರಡು ಸಾವಿರ ಓಡಿದೆ. ಎರಡೂವರೆ ಕೊಟ್ಬಿಡ್ತೀನಿ ಬನ್ನಿ ಸರ್.
ಎರಡೂವರೆಗೆ?
ಹೌದು, ಬನ್ನಿ ಸರ್, ತಗೊಂಡೋಗಿ.
ಎರಡೂವರೆಗೆ ವ್ಯಾಗನರ್?
ವ್ಯಾಗನರ್ ತಗೊಂಡೋಗಿ ಸರ್.
ಏನ್ ಸರ್ ಇದು? ಇಷ್ಟು ಕಡಿಮೆಗೆ?
ಅದಾಯ್ತಾ?
ಸೂಪರ್ ಆಗಿದೆಯಪ್ಪ. ಹಾಂ ಹಾಂ.
Sir, two thousand sixteen model Swift L X ಇದು.
ಹಾಂ
A C, power steering, power window ಇದೆ. ಎರಡು ಪವರ್ ವಿಂಡೋ ಇಂದ ಬರುತ್ತೆ, ಎರಡು ಏರ್ ಬ್ಯಾಗ್ ಬರುತ್ತೆ.
ಹಾಂ.
ಇದು ರೇಟ್ ಎಷ್ಟು ಹೇಳಿ?
ಎಷ್ಟು ಸರ್?
ಫೋರ್ ಏಯ್ಟಿ ಕೊಡಿ ತಗೊಂಡೋಗಿ.
Four eighty.
ಹೌದು ಸರ್. ಮುಂದೆ ಬಂದ್ರೆ ಇನ್ನೂ ಚಿಕನ್ ಕೊಟ್ಬಿಡೋಣ. ಸಿಂಗಲ್ ಓನರ್, ಓಡಿರೋದು forty nine thousand, showroom track ಇದೆ, ಶೋರೂಮ್ ಹಿಸ್ಟ್ರಿ ಇದೆ.
ಹಾಂ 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 ಎಲ್ಲ ಕಡೆ ಬಂದ್ರೆ ಇನ್ನು ಸ್ವಲ್ಪ ಕಮ್ಮಿ.
ಇನ್ನ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಬನ್ನಿ sir.
Thank you. Okay.
Sir, two thousand twelve model i ten Magna sir. ಇದು ಆಟೋಮೆಟಿಕ್. ಓಡಿರೋದು ಎಷ್ಟಲ್ಲಿ? ಐವತ್ತೆರಡು ಸಾವಿರ ಅಷ್ಟೇ ಜೆನ್ಯೂನ್.
ಓ ಹೋ ಹೋ ಹೋ.
ಸರ್, ಮೂರ್ ಲಕ್ಷ ಬೆಲೆ ಹೇಳ್ತಾ ಇದ್ದಾರೆ ಕಸ್ಟಮರ್. ನಿಮ್ಗೆ ಎಷ್ಟು ಕೊಡ್ತೀವಿ ಗೊತ್ತಾ?
ಎಷ್ಟು?
ಎರಡ್ ಲಕ್ಷ ಎಂಬತ್ತು ಸಾವಿರ ಕೊಡ್ತೀನಿ.
ಎರಡು ಲಕ್ಷದ ಎಂಬತ್ತು ಸಾವಿರ.
ಎಂಬತ್ತು ಸಾವಿರ ಕೊಡ್ತೀನಿ, ತಗೊಂಡೋಗಿ sir. Single owner.
I ten.
I ten.
Petrol.
Petrol automatic.
Super super
ಅದು ಬೇಡ.
sir, super super sir.
Sir, Alto eight hundred ಇದೆ, ಫೋರ್ಟೀನ್ ಮಾಡಲ್, ಸಿಂಗಲ್ ಓನರ್ ಇದು. ಇದು ಬರೀ ರೇಟ್ ಎಷ್ಟು ಹೇಳಿ? ಎರಡು ನಲ್ವತ್ತು ಕೊಡಿ ತಗೊಂಡೋಗಿ.
ಅಷ್ಟೇನಾ?
ಅಷ್ಟೇ, ಬನ್ನಿ ಸರ್, ತಗೊಂಡೋಗಿ.
ಬರೀ ಎರಡು ನಲ್ವತ್ತು?
ಹೌದು ಸರ್, ಬನ್ನಿ.
ಏನ್ ಬಸ್ಸು?
ನಮ್ ನೆಕ್ಸ್ಟ್ ಫುಲ್ ಆಫರ್ ಸರ್.
ಹಾ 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 ಯಾರಿಗೆ ಬಂದ್ರು ಕಮಿಷನ್ ಕೊಡೋದಿಲ್ಲ?
ನೋಡಿ, ನಿಮ್ಗೆ ಕಮಿಷನ್ ಇಲ್ಲ, ಏನಿಲ್ವಾ. ಯಾರು ಕೊಡಂಗಿಲ್ಲ.
ಬರೀ ಫೈನಾನ್ಸ್ ಕೊಡ್ತೀವಿ.
ಅಷ್ಟೇ.
ಕರ್ನಾಟಕದ ಯಾವ್ದೇ ಮೂಲೆಯಲ್ಲಿದ್ರು ಫೈನಾನ್ಸ್.
ಇದ್ರು ಫೈನಾನ್ಸ್ ಮಾಡೋಣ.
ಓಕೆ ಓಕೆ ಆರ್ನೂರ ಐವತ್ತು ಸಿಬಿಲ್ ಇದ್ರು ಫೈನಾನ್ಸ್.
ಫೈನಾನ್ಸ್ ಮಾಡೋಣ.
Thank you thank you thank you thank you thank you.
Sir, Polo Highline sir, two thousand fifteen model, single owner, ಎಂಬತ್ತೇಳು ಸಾವಿರ ಓಡಿದೆ. ಶೋರೂಮ್ ಟ್ರ್ಯಾಕ್ ಇದೆ, ಶೋರೂಮ್ ಹಿಸ್ಟ್ರಿ ಇದೆ. ಬರೀ ರೇಟ್ ಎಷ್ಟು ಹೇಳಿ? ಐದು ಅರವತ್ತೈದು. ಮುಂದೆ ಬನ್ನಿ, ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
ಓಹೋ ಓಹೋ ಎಷ್ಟು ಸರ್ ಇನ್ನೊಂದ್ಸಲಿ?
ಐದು ಅರವತ್ತೈದು. ಮುಂದೆ ಬಂದ್ರೆ ಚಿನ್ನ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
Very good very good very good. ತುಂಬಾ ಚೆನ್ನಾಗಿದೆ ಬಸ್ ಮಾತ್ರ, ಗಾಡಿ ಮಾತ್ರ ಕ್ಲಾಸ್ ಗಾಡಿ bus.
Single owner sir.
Class ಗಾಡಿ.
ಸರ್ ಬೇರೆ okay
Sir, two thousand fifteen model,
ಅಲ್ಲೇ ಇದಾರೆ ನೋಡಿ, ಇದಾರ ನೋಡಿ ಇಲ್ಲಿ.
ಹಾ
single owner, second owner, Swift V D I.
ಹಾ
ಓಕೆನಾ ಸರ್? ಬರೀ ಎಷ್ಟು ಹೇಳಿ ರೇಟು? ನಾಲ್ಕು ಎಂಬತ್ತು ಕೊಡಿ, ತಗೊಂಡೋಗಿ ಸರ್.
ಏ ಆಸಿಫ,
ಇನ್ಮೇಲೆ ಇನ್ಶೂರೆನ್ಸ್ ಮಾಡ್ಕೊಡ್ತೀನಿ, ಬಂದು ತಗೊಂಡೋಗ್ಬಿಡಿ sir. Bumper offer sir. First party insurance ಮಾಡ್ಕೊಳ್ಳೋಣ, ಟ್ರಾನ್ಸ್ಫರ್ ಮಾಡ್ಕೊಡ್ತೀನಿ, ಬನ್ನಿ ಸರ್.
ಟ್ರಾನ್ಸ್ಫರ್ ಸೇರಿ.
ಸರಿ ಸರಿ ಸರ್. ನಮ್ಮ ಎನ್ ಎಕ್ಸ್ ಕಾರ್ದಲ್ಲಿ ಕಮಿಷನ್ ಗಿಮಿಷನ್ ಏನಿಲ್ಲ ಸರ್.
ಹಾ ಹಾ
ಎಲ್ಲ ಬರೀ ಬರ್ಬೇಕು, ಗಾಡಿ ನೋಡ್ಬೇಕು, ಗಾಡಿ ಬೆಲೆ ಕೊಡ್ಬೇಕು. ಟ್ರಾನ್ಸ್ಫರ್ ಚಾರ್ಜಸ್ ಬೇಕಂದ್ರೆ ನಾವು ಫ್ರೀ ಮಾಡ್ಕೊಡ್ತೀವಿ.
very good very good very good.
ಬನ್ನಿ, ತಗೊಂಡೋಗಿ sir.
ಒಳ್ಳೆ ರಿವ್ಯೂ ಕೊಟ್ಟಿರಿ ಸರ್ ನೀವು. ಓಕೆ
ಸರ್, ಇನ್ನೊಂದು ಆಲ್ಟೋ ಕೆ ಟೆನ್ ಇದೆ ನಮ್ಮ ಹತ್ರ ನೋಡಿ. Two thousand fourteen model, single owner, ತುಂಬಾ ಕಡಿಮೆ ಓಡಿರೋದು ಗಾಡಿ ಇದು. ವಿ ಎಕ್ಸ್ ಇದು. ಬರೀ ರೇಟ್ ಎಷ್ಟು ಹೇಳಿ? ಎರಡು ನಲ್ವತ್ತು.
ಲೋಡ್ ಮಾಡಿ
ಮುಂದೆ ಬನ್ನಿ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ.
good very good very good
ಹಾ ಸರ್.
ಆ ಕಲ್ಲೆಲ್ಲ ಎತ್ಬಿಟ್ಟು
very good super sir super sir.
ಕಸ ಎಲ್ಲ ಎತ್ತು ಸೈಟ್ ಒಂದು level ಮಾಡಿ ಕೊಟ್ಟು.
ಏನೋ ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ.
ಬನ್ನಿ ಸರ್, ಮುಂದೆ ಹೆಚ್ಚು ಕಡಿಮೆ ಕೊಡ್ತೀನಿ ಸರ್.
Thank you. ಹಾ
ಇದು N X cars full bumper offer, Christmas plus New Year offer.
ಹಾ
ಬನ್ನಿ ಜನತೆಗಳು, ತಗೊಂಡೋಗಿ. ಫಸ್ಟ್ ತುಂಬಾ ವೆಹಿಕಲ್ಸ್ ಇದೆ, ಖುಷಿ ಖುಷಿ ತಗೊಂಡೋಗಿ sir.
ಎಷ್ಟು ಪರ್ಸೆಂಟ್ ಲೋನ್ ಮಾಡ್ತೀರಿ?
Eighty percent ninety percent loan ಮಾಡಿಸ್ಕೊಡ್ತೀವಿ.
ಸಿಬಿಲ್ ಎಷ್ಟು ಇರ್ಬೇಕು?
ಸಿಬಿಲ್ ಒಂದ್ ಸೆವೆನ್ ಹಂಡ್ರೆಡ್ ಸಿಕ್ಸ್ ಏಯ್ಟಿನ ಇರ್ಲಿ, ಬನ್ನಿ.
ಐವತ್ತು ಸಾವಿರ ಇದ್ರು ಗಾಡಿ ಕೊಡ್ತೀರಾ?
ಬನ್ನಿ, ಐವತ್ತಲ್ಲ ಇಪ್ಪತ್ತು ಸಾವಿರ ತಗೊಂಡ್ಬನ್ನಿ, ಗಾಡಿ ತಗೊಂಡೋಗಿ.
ಸರ್, ಸಿಕ್ಸ್ ಫಿಫ್ಟಿ ಸಿಬಿಲ್ ಇದ್ರೆ ಬನ್ನಿ ಸರ್, ಮಾಡೋಣ.
ಹೌದು,
ವೆರಿ ಗುಡ್ ವೆರಿ ಗುಡ್. ಕರ್ನಾಟಕದ ಎಲ್ಲೇ ಇದ್ರು ಮಾಡ್ಕೊಡ್ತೀರಿ.
ನೋಡಿದ್ರ
ಸರ್ ನೋಡ್ದೆ ಅದು ಕಲ್ಲು.
ಬನ್ನಿ ಬನ್ನಿ, ತಗೊಂಡೋಗಿ. ನಮ್ಮ ಹತ್ರ ತುಂಬಾ ವೆಹಿಕಲ್ಸ್ ಇದೆ ನೆಕ್ಸ್ಟ್ ಕಾರ್ದಲ್ಲಿ. ಬನ್ನಿ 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 ಸರ್, ತುಂಬಾ ವೆಹಿಕಲ್ಸ್ ಇದೆ, ಬನ್ನಿ sir.
ಹಾ
Sir, two thousand nine model i ten sports ಇದು.
ಹ್ಮ್
ಎಷ್ಟು ಓಡಿದೆ ಗೊತ್ತಾ?
ಎಷ್ಟು?
ಬರೀ ಅರವತ್ನಾಲ್ಕು ಸಾವಿರನೇ ಓಡಿರೋದು ಅಷ್ಟೇ. ಜಿನೇನು ಅಷ್ಟೇ.
ಅಷ್ಟೇ.
ಶೋರೂಮ್ ಟ್ರ್ಯಾಕ್, ಶೋರೂಮ್ ಹಿಸ್ಟ್ರಿ ಇದೆ, ಫ್ರೆಶ್ ಎಫ್ ಸಿ ಆಗಿದೆ.
ಅಯ್ಯೋ,
ಹಾ ಹಾ ಎಷ್ಟು ಸರ್?
ಬರೀ ರೇಟ್ ಎಷ್ಟು ಹೇಳಿ? ಎರಡು ಇಪ್ಪತ್ತೈದು ಕೊಡಿ ಸರ್, ಫೈನಲ್ ತಗೊಂಡೋಗಿ.
ಎರಡು ಇಪ್ಪತ್ತೈದು,
ಎರಡು ಲಕ್ಷ
ಹೌದು, ಅಷ್ಟೇ sir.
ಅರವತ್ನಾಲ್ಕು ಸಾವಿರ ಓಡಿರೋ ಗಾಡಿ.
Genuine showroom track, showroom history ಇದೆ, ಚೆಕ್ ಮಾಡ್ಕೊಳ್ಳಿ
ಓಹೋ,
ಇದಕ್ಕೆ ಫೇಮಸ್ ಅಂತ ಹೇಳ್ತಾರೆ
ಹಾಗಾದ್ರೆ ಇದ್ರದ್ದು ನೆಕ್ಸ್ಟ್ ಎಂತ ಹಬ್ಬ ನಿಮ್ದು?
ಸರ್. ಎನ್ ಎಕ್ಸ್ ಓ ಕಾರ್ಸ್
ಹಬ್ಬ.
ಎನ್ ಎಕ್ಸ್ ಕಾರ್.
ಹಬ್ಬ sir, full offer, Christmas offer, New Year offer.
December ಅಲ್ಲಿ December ಅಲ್ಲಿ ಡಿಸೆಂಬರ್ ಅಲ್ಲಿ.
ಹೌದು ಸರ್, ಫುಲ್ ಆಫರ್ಸ್ ಡಿಸೆಂಬರ್ ಅಲ್ಲಿ Christmas plus New Year offer.
Thank you thank you.
ಬನ್ನಿ ಜನತಾಗಳು.
One two three action.
Sir, two thousand fourteen model petrol Swift, ಓಕೆನಾ?
Okay
ವಿ ಎಕ್ಸ್ ಐ ಇದು. ಓಡಿರೋದು ಎಷ್ಟಲ್ಲಿ? ಎಪ್ಪತ್ತೆಂಟು ಸಾವಿರ ಅಷ್ಟೇ. ಜಿನೆನ್ ಶೋರೂಮ್ ಶೋರೂಮ್ ಟ್ರ್ಯಾಕ್ ಇದೆ.
ಅಷ್ಟೇ.
ಹೌದು, ಓಕೆನಾ?
ವೆರಿ ಗುಡ್. ಹಾ
ಇದು ರೇಟ್ ಬಂದು ಬರೀ ನಾಲ್ಕು ಲಕ್ಷ ಕೊಡಿ, ತಗೊಂಡೋಗಿ ಸರ್.
ಹಾ ನಾಲ್ಕು ಲಕ್ಷ
ಹೌದು ಸರ್,
ಅಷ್ಟೊಂದು ಕಮ್ಮಿ ಇದೆ.
ಹೌದು ಸರ್, ಹೌದು ಸರ್, ಪೆಟ್ರೋಲ್ ಇದು ವಿ ಎಕ್ಸ್ I ಸರ್.
ಪೆಟ್ರೋಲ್ ಗಾಡಿನ ಇದು? ಏನ್ ಮಾಡ್ಲು?
ಇದು ಫೋರ್ಟೀನ್.
ಫೋರ್ಟೀನ್ ಮಾಡ್ಲು.
ಹೌದು ಸರ್.
ಎಷ್ಟು ಓಡಿದೆ?
ಸರ್, ಇದು ಎಪ್ಪತ್ತೆಂಟು ಸಾವಿರ ಅಷ್ಟೇ.
ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆಯಾ?
ಶೋರೂಮ್ ಸರ್ವಿಸ್ ಇಷ್ಟೇ ಇದೆ sir.
Accident free vehicle, original ಪೇಂಟಾ?
Accident free vehicle ತೋರಿಸ್ಕೊಳ್ಳಿ ನೀವು. ಹೌದು ಸರ್.
ಇದಕ್ಕೆ ಎಷ್ಟು ಲೋನ್ ಆಗುತ್ತೆ?
ಓ,
ಸರ್, ಇದಕ್ಕೆ ಲೋನ್ ನಿಮ್ಗೆ ಮೂರುವರೆ ಮಾಡ್ಬೋದು
ಬಾ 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 thank you thank you brother.
ಏನಣ್ಣ ಇದು?
sir.
ಹಾ
Two thousand seventeen model, single owner, manual ಇದು.
ಹ್ಮ್
ಇದನ್ನು ಅರವತ್ತೆಂಟು ಸಾವಿರನೇ ಓಡಿರೋದು Sir.
ಏನ್ ಮಾಡ್ಲಿದು?
Seventeen.
Seventeen ಮಾಡ್ಲು. ಇದು ಆಟೋಮೆಟಿಕ್ ಮ್ಯಾನ್ಯಲ್?
ಹೌದು ಸರ್. ಸರ್, ಇದು ಮ್ಯಾನ್ಯುವಲ್ ಸರ್ ಇದು.
ಇದೆಷ್ಟು ಕೊಡ್ತೀರಾ?
ಸರ್, ಇದು ಒಂದು ಕೆಲಸ ಮಾಡಿ, ನಾಲ್ಕು ಇಪ್ಪತ್ತು ಕೊಡಿ, ತಗೊಂಡೋಗಿ ಸರ್.
ಏನ್ ಎಷ್ಟು ಕೊಡ್ತೀರಾ ಹೇಳ್ರಿ?
ಸೆವೆಂಟೀನ್ ಸಿಂಗಲ್ ಓನರ್ ಸರ್. ನಾಲ್ಕು ಲಕ್ಷ ಕೊಡಿ ಸರ್, ಹೋಗಿ ತಗೊಂಡೋಗಿ ಸರ್.
ಏನಣ್ಣ ಇದು? ಹದಿನೇಳು ಮಾಡ್ಲು ನಾಲ್ಕು ಲಕ್ಷಕ್ಕೆ ಲೋನ್ ಎಷ್ಟು ಮಾಡ್ತೀರಾ?
ಸರ್, ಲೋನ್ ನಿಮ್ಗೆ ತ್ರೀ ಏಯ್ಟಿ ಮಾಡ್ಕೊಡ್ತೀನಿ, ತಗೊಂಡೋಗಿ ಸರ್.
ಏನಣ್ಣ ಇಪ್ಪತ್ತು ಸಾವಿರ ಗಾಡಿ ಕೊಡ್ತೀರಾ?
ಇಪ್ಪತ್ತು ಸಾವಿರ ಬನ್ನಿ ಸರ್, ತಗೊಂಡೋಗಿ ಸರ್, ಗಾಡಿ ಕೊಡ್ತೀನಿ.
ಅಣ್ಣ, ಇದು ನಾವು Karnataka ಜನತೆ ಹೇಳಲೇಬೇಕಾಗಿದ್ದ ವಿಷಯ ಅಣ್ಣ.
ಸಿಬಿಲ್ ಚೆನ್ನಾಗಿರ್ಬೇಕು sir.
Hundred percent hundred percent.
ಎಲ್ಲಿ ಬರುತ್ತೆ ನಿಮ್ Nagarbhavi next ಹೋಗ?
Sir, Nagarbhavi next Vijayanagara nursing college back side, ಇಲ್ಲ ಅಡ್ರೆಸ್ ಎಲ್ಲ ಇಲ್ಲಿ ಹಾಕ್ತಾರೆ ಇದು ಯೂಟ್ಯೂಬ್ ಚಾನೆಲ್ ಅಲ್ಲಿ.
ಹಾ. ಹಾ.
ನೋಡ್ಕೊಂಡ್ ಬರ್ಲೇಬೇಕು ಸರ್ ನೀವು.
ನಿಮ್ ನಂಬರ್ ಅದೆಲ್ಲ ಹಾಕಿರ್ತೀವಿ ಸರ್.
ಪಕ್ಕ ಹಾಕ್ಬೇಕು ಸರ್.
ಹಾಗಾದ್ರೆ ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ ಅಣ್ಣ ಇದು.
Thank you ಗುರು. ಇಲ್ಲ ನೆಕ್ಸ್ಟ್ ಇದನ್ನು ಹಾಕ್ತೀನಿ.
ಹ್ಮ್ ಮೆಸೇಜ್ ಹೋಗ್ಲಿ ಅಲ್ವಾ? ಆದ್ರೂ ಪರವಾಗಿಲ್ಲ ಅಣ್ಣ. ನೆಕ್ಸ್ಟ್ ಕಾರ್ ಒಂದು ಬೋರ್ಡ್ ಹಾಕಿದ್ದಾರೆ ಇಲ್ಲಿ ಎನ್ ಎಕ್ಸ್ ಓ ಕಾರ್ ಅವರು. ಇಲ್ಲಿ ಹೌದು, ಇಲ್ಲಿ ಕಸ ಹಾಕಬಾರ್ದು, ಸ್ವಚ್ಛತೆ ಕಾಪಾಡಿ ಅಂತ.
ಎನ್ ಎಕ್ಸ್ ಓ ಕಾರ್. ಹ್ಞೂ
ಓ, ಒಳ್ಳೆ ಕೆಲಸ ಅಣ್ಣ. ಹಾಗೆ ಬಾ ಅಣ್ಣ, ಇಲ್ಲಿ ನೋಡೋಣ. ಅದು ಇದು ಹೊಳೆ ಅಲ್ವಾ? ಅಲ್ವಾ ಅಣ್ಣ, ವೃಷಭಾವತಿ ನದಿ ಅಣ್ಣ ಇದು. ಏನ್ ಮಾಡಿದಾರಣ್ಣ ನೋಡಣ್ಣ ಇದ್ರ ಅವಸ್ಥೆನ. ಈ ಪ್ಲಾಸ್ಟಿಕ್ ತುಂಬಿ ಕಸ ತುಂಬಿ ಈ ಹೊಳೆನೇ ಹಾಳು ಮಾಡಿದ್ರಲ್ಲ ಅಣ್ಣ ವೃಷಭಾವತಿ ನದಿನ.
ಹೆಸರನ್ನೇ ಹಾಳು ಮಾಡ್ಬಿಟ್ರು ಫಸ್ಟ್.
ನಮ್ಮ ಏನಣ್ಣ, ನಮ್ ಜನರಿಗೆ ಬುದ್ಧಿ ಇಲ್ಲ ಅಣ್ಣ. ಕಸ ನೋಡೋಣ ಇಲ್ಲಿ,
ಹಾ
ಅಲ್ಲಿ ನೋಡೋಣ ಕಸ, ಅಲ್ಲಿ ಪ್ಲಾಸ್ಟಿಕ್ ಅಲ್ಲಿ ಬಾ ಅಣ್ಣ, ಅಲ್ಲಿ ನೋಡೋಣ. ಏನಣ್ಣ ಮುಂದಿನ ಪೀಳಿಗೆಗೆ ಏನ್ ಬಿಟ್ಟು ಹೋಗ್ತಿದೀವಿ ಅಣ್ಣ ನಾವು? ಬರೀ ಕಸ.
ಅಷ್ಟೇ ಕತೆ, ಅಷ್ಟೇ ಕತೆ.
ಆ ಓಕೆನಾ?
ಓ ಸೂಪರ್ ಬಂತು. ನಾ ಇದೇ ಫಸ್ಟ್ ಹಾಕೋದು, ಇದೇನೆ ಫಸ್ಟ್ ಹಾಕೋದು ನಾನು.
ಹಾ,
ದೊಡ್ಡದಾಗ ಹಾಕ್ಬಿಡು ಫುಲ್ಲು.
ಫಸ್ಟ್ ಆ ಟೈಟ್ಲೇ ಬರ್ಲಿ, ವೃಷಭಾವತಿ ನದಿ ಇದೆ
ಹಾ ಹಾ ಅದನ್ನೇ ಫುಲ್ ಹಾಕ್ತೀನಿ ನಾನು. ಇನ್ಯಾವುದೋ ಸಿದಾಗುತ್ತೆ.
ಇನ್ನ ಒಳಗಡೆ ಇದೆ, ಅದು ಬೇಡ, ಒಳಗಡೆ ಇದೆ ಸರ್.
ಒಳಗಡೆ ಇದೆ. ಬಣ್ಣ ಬಣ್ಣದ ಲೋಕ.
ಇಷ್ಟು ಬಿಸಿ ಶೆಡ್ಯೂಲ್ ನಲ್ಲೂ ಜಿಮ್ಗೆ ಹೋಗಿ ನೀನು ಬಾಡಿ ವರ್ಕೌಟ್ ಮಾಡ್ತೀಯಲ್ಲ ಗುರು ನೀನು.
ಬಾ ಬಾ.
ಹಾ
ಅಲ್ಲ ಆಯ್ತಲ್ಲ ಎಲ್ಲ ಎಂಟು ಆಯ್ತು.
ಹ್ಞೂ ಹೋಗಪ್ಪ,
ಯಾವ ಗಾಡಿ sir?
Eight hundred.
Eight hundred
ಇದು ಆಯ್ತಿದು.
ತಗೊಂಡೋಗಿದ್ರಾ?
ಇಲ್ಲ, ತಗೊಂಡೋಗಿದ್ರೆ ಗಾಡಿ ಡಾಕ್ಯುಮೆಂಟ್ ಬಂದು.
ಹಾ ಹಾ ಒಳಗಡೆ ಒಳಗಡೆ ಅಲ್ಲ ಹುಡುಗ, ಏ ನೋಡ ಡಾಕ್ಯುಮೆಂಟ್ ಅಂತ ಇವ್ರದ್ದು.
ಒಳಗಡೆ ಹೋಗಿ, ಸೈಯದ್ ಅವರು ಇರ್ತಾ ಅಂತ ಹೋಗಿ ಸರ್ ಒಳಗಡೆ.
ನಿನಗೆ ಕರೆಂಟ್ ಬಿಲ್ ಕಟ್ಟಕ್ಕೆ ಎರಡು ಗಂಟೆ ಟೈಮ್. ನಾನು ನಾನು ಆಮೇಲೆ ಮಾಡ್ತೀನಿ, ಮಾತಾಡ್ತೀನಿ ಅದ್ರ ಬಗ್ಗೆ.
ಇದು ಯಾವ್ದು ಇಲ್ವಾ? ಎರಡು
ಇದಿದೆ ಇದೆ, ಇದು ಮಾಡೋಣ
ಅದು ಮಾಡ್ಬೇಕು
ಹಾ ಬನ್ನಿ.
ಮಾಡೋಣ ಎದುರುಗಡೆ.
ನೀವು ನೀವೇ ಕೇಳಿ ಬಸ್, ನಿಮ್ ತುಂಬಾ ಚೆನ್ನಾಗಿದೆ.
ಏನ್ ಮಾಡ್ಲಣ್ಣ ಸೆಲೇರಿಯಾ ಇದು?
ಸರ್. ಇದು ಬಂದು two thousand fourteen model, second owner, ಅರವತ್ತೆಂಟು ಸಾವಿರ ಓಡಿದೆ, ಆಟೋಮೆಟಿಕ್ ಇದು.
ಹಾ ಹಾ ಹೌದಾ?
ಹೌದು ಸರ್.
ಆಟೋಮೆಟಿಕಾ? ಓ ಚೆನ್ನಾಗಿದೆ ಅಣ್ಣ ಗಾಡಿ, silver colour.
ಹಾಂ sir, V X I ಇದು.
ಹೌದಾ?
ಓಹೋ
ಏನ್ ಎಕ್ಸ್ಪೆಕ್ಟೇಷನ್ ಅಣ್ಣ ಕಸ್ಟಮರ್ದು?
ಸರ್. ಇದು ಬಂದು ಮೂರು ಲಕ್ಷ ಹೇಳ್ತಾವ್ರೆ, ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಕೊಟ್ಬಿಡೋಣ ಸರ್.
ಹಾ ಹೌದಾ?
ಹೌದು ಸರ್.
ಎಷ್ಟು ಕೊಡ್ತೀರಾ?
ಸರ್ ಒಂದ್ ಕೆಲಸ ಮಾಡಿ, ಟೂ ಏಯ್ಟಿ ಕೊಟ್ಬಿಡಿ ಹೋಗಿ.
ಒಂದೇ ರೇಟ್ ಕೊಟ್ಬಿಡ್ತೀರಾ ಎರಡು ಎಂಬತ್ತಕ್ಕೆ?
ಎರಡು ಎಂಬತ್ತು ಕೊಡ್ತೀನಿ, ತಗೊಂಡೋಗಿ ಸರ್.
ಇದೇ ಮಾತು ಕೊಡ್ಲೇಬೇಕು ಅಣ್ಣ.
ಇದೇ ಮಾತು ಕೊಟ್ ಪಕ್ಕ ಕೊಡ್ತೀನಿ,
ನೋಡೋಣ, ಮಿಸ್
ಆಗ್ಬಾರ್ದು,
ಪಕ್ಕ.
ಆಗ್ಬಾರ್ದು.
ನಾಲ್ಗೆ ನಾಲ್ಗೆನೆ ಪಕ್ಕಾ ಸರ್, ಹಂಡ್ರೆಡ್ ಪರ್ಸೆಂಟ್.
ರೆಕಾರ್ಡಿಂಗ್ ಇರುತ್ತೆ
ಟೂ ಏಯ್ಟಿಗೆ ಗಾಡಿ ಫೈನಲ್ ಮಾಡ್ಕೊಡ್ತೀನಿ, ತಗೊಂಡೋಗಿ.
ಲೋನ್ ಎಷ್ಟು ಪರ್ಸೆಂಟ್ ಆಗುತ್ತೆ?
ಸರ್, ಲೋನ್ ನಿಮ್ಗೆ ಒಂದು ಏಯ್ಟಿ ಪರ್ಸೆಂಟ್ ಲೋನ್ ಮಾಡ್ಬೋದು.
ಅಣ್ಣ.
Thank you.
ಬರಕ್ ಹೇಳೋಣ ಜನತೆಗೆ.
ಓಕೆ, ಕರ್ನಾಟಕ ಜನತೆ ಎಲ್ಲಿದ್ರು ಬೇಗ ಬಂದು ತಗೊಂಡ್ಬಿಡಿ. ನೆಕ್ಸ್ಟ್ ಕಾರ್ ಮಿಸ್ ಮಾಡಬೇಡಿ.
Sir, two thousand eleven model L X I. ನೋಡಿ ಸರ್, ಎಷ್ಟು ಚೆನ್ನಾಗಿದೆ ವ್ಯಾಗನರ್.
ಅಣ್ಣ, ಇದು ನಾನ್ ನೋಡ್ದಂಗೆ ಸಿರ್ಸಿ ಸಾಗರ ಅಣ್ಣ.
ಹಾ.
ಸಿರ್ಸಿ, ಸಾಗರ, ಚಿಕ್ಕಮಗಳೂರು, ಹಾಸನ, ಮಡಿಕೇರಿ. ಏನ್ ಜನ ಇಷ್ಟಪಡ್ತಾರಣ್ಣ ಗಾಡಿನ?
ಹಾ.
ತುಂಬಾ ಇಷ್ಟಪಡ್ತಾರಣ್ಣ.
ಏನ್ ಮಾಡ್ಲಿದ್ದು?
Sir, two thousand eleven model sir.
ಏನ್ ಆಫರ್ ಇದೆ?
ಸರ್, ಓಡಿರೋದು ಎಷ್ಟಲ್ಲಿ?
ಎಷ್ಟು ಇದೆ?
ಫಿಫ್ಟಿ ನೈನ್ ತೌಸಂಡ್ ಅಷ್ಟೇ ಜಿನನ್, ಐವತ್ತೊಂದು, ಹೌದು, ಅಷ್ಟೇ.
ಎಷ್ಟು ರೇಟು?
ಸರ್, ಇದು ಬಂದು ಏಳು ಲಕ್ಷ ಅರವತ್ತು ಸಾವಿರ ಹೇಳ್ತಾ ಇದೀವಿ. ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಕೊಟ್ಬಿಡೋಣ, ಬನ್ನಿ sir.
Very good, very good.
Single owner sir ಇದು.
ತುಂಬಾ ಚೆನ್ನಾಗಿದೆ ಬಾಸ್.
ಹೌದು ಸರ್.
ಸಕ್ಕತ್ತಾಗಿದೆ ಬಾಸ್, ಸಕ್ಕತ್ತಾಗಿದೆ ಬಾಸ್.
ಹಾಗೆ ಬಣ್ಣ ಅಣ್ಣ.
ಸರ್ ಇದು, ಓಕೆನಾ? ರೆನಾಲ್ಟ್ ಲಾಡ್ಜ್ ಇದು, ಸೆವೆನ್ ಸೀಟರ್. ರೇಟ್ ಹೇಳಿ ಎಷ್ಟು? ಆರು ಲಕ್ಷ. ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀನಿ, ಬನ್ನಿ.
ಅಷ್ಟೊಂದು ಕಮ್ಮಿ ಇದೆಯಾ?
Two thousand sixteen seventeen registration ಇದು. ಬರೀ ಓಡಿರೋದು ಎಷ್ಟು ಹೇಳಿ? ಮೂವತ್ನಾಲ್ಕು ಸಾವಿರ ಅಷ್ಟೇ ಸರ್ ಜಿನೇನು.
ತೋರ್ಸೋಣ. ಓ, ಓಲ್ಡ್ ಎಡಿಷನ್ ಅಣ್ಣ ಇದು. ಓ, ಇದು ಒಳ್ಳೆ ಒಳ್ಳೆ ಎಡಿಷನ್ ಅಣ್ಣ ಇದು. ವರ್ಲ್ಡ್ ಬರೋದು. ಬರೀ ಮೂ- ಎಷ್ಟು ಹೊಡಿದೆ ಅಣ್ಣ?
ಮೂವತ್ನಾಲ್ಕು ಸಾವಿರ ಅಷ್ಟೇ.
ಬರೀ ಮೂವತ್ನಾಲ್ಕು ಸಾವಿರ.
ಶೋರೂಮ್ ಅಣ್ಣ, ನೋಡೋಣ. ಹಾಗಾದ್ರೆ ಕರ್ನಾಟಕದ ಜನತೆ ಈ ಜಾಗಕ್ಕೆ ಬರ್ಲೇಬೇಕಣ್ಣ.
ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್.
ಮಿಸ್ ಮಾಡ್ಕೊಂಬೇಡಿ.
ನಮ್ ನೆಕ್ಸ್ಟ್ ಕಾರ್ ವಿಸಿಟ್ ಮಾಡ್ಲೇಬೇಕು.
ಅಣ್ಣ.
ಪರ್ಸೆಂಟ್.
ಕರ್ನಾಟಕದ ಜನತೆಗೆ ಈ ಯೂಸ್ಡ್ ಕಾರ್ ತಗೊಳ್ಳೋದಂದ್ರೆ ಉಪಯೋಗಿಸಿದ ಕಾರುಗಳನ್ನು ತೆಗೆದುಕೊಳ್ಳೋಕೆ ಸದಾ ಸದಾವಕಾಶ ಅಣ್ಣ ಇದು.
ಹಾ.
ಹೌದಲ್ಲ ಅಣ್ಣ? ಈ ಬರ್ಲೇಬೇಕಣ್ಣ ಜನತೆ. ಕರ್ನಾಟಕದ ಇಷ್ಟು ಮುಕ್ಕೋಟಿ ಜನಗಳು ಈ ಜಾಗಕ್ಕೆ ಬರ್ಲೇಬೇಕಣ್ಣ.
ಖಂಡಿತ ಖಂಡಿತ.
ಖಂಡಿತ.
ಫಸ್ಟ್ ಕ್ಲಾಸ್ ಗಾಡಿ. ಹಾ, ಬರೀ ಅಣ್ಣ, ಅಣ್ಣ, ನೆಕ್ಸ್ಟ್ ಹೇಳ್ರಿ ಅಣ್ಣ.
ಸರ್.
ಹೇಳಿ.
ಸರ್, ಇನ್ನೊಂದು ಮೈಲೇಜ್ ಗಾಡಿ sir, two thousand thirteen model Ritz V D I diesel.
ಹಾ.
ಮೂರ್ ಲಕ್ಷ ಹತ್ತು ಸಾವಿರ ಹೇಳ್ತಾ ಇದೀನಿ. ಮುಂದೆ ಬನ್ನಿ ಸರ್, ಹೆಚ್ಚು ಕಡಿಮೆ ಕೊಡೋಣ ಸರ್. ಎಲ್ಲ ಬಂಪರ್ ಆಫರ್ ಇದು, Christmas plus New Year offer. Thirteen model, loan ಆಗತ್ತೆ ಇದಕ್ಕೆ.
ಎಷ್ಟು ಓನರ್ ಅಣ್ಣ?
ಸರ್, ಇದು ಬಂದು ಸೆಕೆಂಡ್ ಓನರ್.
ಏನಣ್ಣ ಇದು? ಗಾಡಿ ತುಂಬಾ ಚೆನ್ನಾಗಿದೆ. ಹೌದೌದು. ತರ್ಟಿನ್ ಎಷ್ಟಕ್ಕಾಗುತ್ತೆ?
ಸರ್, ಮೂರ್ ಲಕ್ಷ ಅದಕ್ಕೆ ಕೊಟ್ಬಿಡ್ತೀನಿ, ಹೋಗಿ ಸರ್, ತಗೊಂಡೋಗಿ ಸರ್.
ಮೂರ್ ಲಕ್ಷ ಕೊಟ್ಬಿಡ್ತೀರಾ?
ಕೊಟ್ಬಿಡ್ತೀನಿ sir, thirteen model diesel variant.
ಮೂರ್ ಲಕ್ಷಕ್ಕೆ ನೀವು ಕಿಡ್ನಿ ಇಡ ಕಟ್ ಮಾಡೋಣ.
ಸರ್, ನೆಕ್ಸ್ಟ್ ಕಾರ್ಗೆ ಇನ್ನೊಂದು ಸ್ವಿಫ್ಟ್ ಬಂದಿದೆ, ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್. ಓಡಿರೋದು ಎಷ್ಟು ಹೇಳಿ? ಅರವತ್ತೆರಡು ಸಾವಿರ ಅಷ್ಟೇ ಜಿನೆನ್.
ಕಮ್ಮಿಂದ ಇಂಡಿವಿಜುವಲ್ ಅಂದ್ರೆ?
ಹೌದು ಸರ್, ಶೋರೂಮ್ ಇಷ್ಟೇ, ಶೋರೂಮ್ ಟ್ರ್ಯಾಕ್ ಇದು.
ಓ, ಓ, ಓ.
ಬದಲು ರೇಟ್ ಎಷ್ಟು ಹೇಳಿ?
ಎಷ್ಟಣ್ಣ?
ಫೋರ್ ನೈಂಟಿ ಹೇಳ್ತಾ ಇದೀನಿ. ಮುಂದೆ ಬನ್ನಿ, ಫೋರ್ ಸೆವೆಂಟಿ ಫೈವ್ ಕೊಟ್ಬಿಡ್ತೀನಿ ನಿಮ್ಗೆ.
Very good.
ತಗೊಂಡೋಗಿ ಸರ್, ಮಜಾ ಮಾಡಿ. ಪೆಟ್ರೋಲ್ ಇದು.
ಅಣ್ಣ.
ಈ ತರ ಆಫರ್ ಅಲ್ದಲ್ಲೇ ಬೇರೆ ಎಲ್ಲೂ ಸಿಗಲ್ಲ.
ಆಗಿದ್ರೆ ಬೆಂಗಳೂರು ಜನ ಬರ್ಲೇಬೇಕಣ್ಣ, ಕರ್ನಾಟಕ ಜನ ಈ ಜಾಗಕ್ಕೆ.
ಹಂಡ್ರೆಡ್ ಪರ್ಸೆಂಟ್.
ಈ ಕರ್ನಾಟಕ ಜನ ಈ ಜಾಗಕ್ಕೆ ಬಂದು ನೋಡ್ಲೇಬೇಕಣ್ಣ ಒಂದ್ಸಲಿ.
ಹಂಡ್ರೆಡ್ ಪರ್ಸೆಂಟ್ ಅಣ್ಣ.
ಸರ್, ಎರ್ಟಿಗಾ ಬೇಗ ಸೆವೆನ್ ಸೀಟರ್ ಡೀಸೆಲ್ ವೇರಿಯಂಟ್ ಇದೆ ನೋಡಿ ಸರ್. ವಿಡಿ ನೋಡಿ, ಗಾಡಿ ನೋಡಿ ಸರ್, ಎಷ್ಟು ಚೆನ್ನಾಗಿದೆ. ಈ two thousand twelve model, second owner ಆಗಿದೆ. ಬರೀ ರೇಟ್ ಎಷ್ಟು ಹೇಳಿ? ಐದು ನಲ್ವತ್ತು. ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಕೊಡ್ತೀನಿ, ಬನ್ನಿ.
ಐದು ನಲ್ವತ್ತು?
ಹೌದು.
ಏನ್ ಗಾಡಿ ಇದು?
ಸರ್, ಎರ್ಟಿಗಾ ಸರ್ ಇದು.
ಏನ್ ಮಾಡ್ಲ?
Sir, two thousand twelve.
Diesel?
ಹೌದು ಸರ್.
ಕೊಡ್ತೀರಾ?
ಸರ್, ಐದು ಇಪ್ಪತ್ತೈದು ಕೊಡಿ, ತಗೊಂಡೋಗಿ ಸರ್.
Bumper offer sir, Christmas new year offer.
ಜಾತ್ರೆ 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 ಜಾತ್ರೆ.
ಹಾಗಾದ್ರೆ ನೀವು ಹೇಳ್ದಂಗೆ ನೆಕ್ಸ್ಟ್ ಹಬ್ಬನೇ ಅಣ್ಣ ಇದು.
Sir, Creta Nexo car ಬಂದಿದೆ, ಟೂ ತೌಸಂಡ್ ಸೆವೆಂಟೀನ್ ಮಾಡಲ್, ಓಡಿರೋದು sir seventeen model sir, single owner.
ಏನ್ seventeen
ಹಾ,
Kilometre ಎಷ್ಟು ಹೇಳಿ?
ಎಷ್ಟು
ಸೆವೆಂಟಿ ಫೈವ್ ತೌಸಂಡ್ ಅಷ್ಟೇ ಜೆನ್ಯೂನ್.
ಎಷ್ಟು ಕಮ್ಮಿ ಕೊಡ್-
ಹೊಸ ಮ್ಯಾಗ್ ವೀಲ್ಸ್ ಎಲ್ಲ ಇದೆ. ನೈನ್ ಟ್ವೆಂಟಿ ಫೈವ್ ರೇಟು, ಒಂಬತ್ತು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀವಿ.
ಅಣ್ಣ ಇದು?
ಮುಂದೆ ಬಂದ್ರೆ eight lakh seventy five thousand ಕೊಡ್ತೀನಿ, ಐವತ್ತು ಸಾವಿರ ಡಿಸ್ಕೌಂಟ್, ಏಟ್ ಸೆವೆಂಟಿ ಫೈವ್.
ಏನಣ್ಣ ಇದು ಡಿಸೆಂಬರ್ ಹಬ್ಬ?
ಎಂಟು ಲಕ್ಷದ ಎಪ್ಪತ್ತೈದು ಸಾವಿರ.
ಹೌದು ಸರ್, ಡಿಸ್ಕೌಂಟ್ ಇದು ಬಂಪರ್ ಆಫರ್, ಐವತ್ತು ಸಾವಿರ ಡಿಸ್ಕೌಂಟ್ ನಿಮ್ಗೆ. ಫೋರ್ಟೀನ್ ಮಾಡಲ್ ವ್ಯಾಗನರ್ ಬಂದಿದೆ ಸರ್ ನೆಕ್ಸೋ ಕಾರ್ಗೆ, ಆಟೋಮೆಟಿಕ್ ಇದು. ಎರಡೂವರೆ ಕೋಟಿ ತಗೊಂಡೋಗ್ಬಿಡಿ, ಬರೀ ಎರಡೂವರೆ ಲಕ್ಷ ಬನ್ನಿ ಸರ್ ತಗೊಂಡೋಗಿ.
ಬರೀ ಎರಡೂವರೆ ಲಕ್ಷ.
ಆಟೋಮೆಟಿಕ್ ಸರ್, ಯಾರು ಕೊಡಲ್ಲ ಬಜಾರ್ದಲ್ಲಿ ನಿಮ್ಗೆ ಈ ರೇಟ್ ನಲ್ಲಿ ಸರ್.
ಇನ್ನು ಸ್ವಲ್ಪ ಕಮ್ಮಿ ಆಗ್ಬೋದು ಬಂದ್ರೆ.
ಬನ್ನಿ ಸರ್ ಮುಂದೆ, ಹೆಚ್ಚು ಕಡಿಮೆ ಕೊಡ್ತೀನಿ.
Thank you brother, thank you thank you thank you.
Thank you. ಹಾ ಸರ್, ರಿಟ್ಸ್ ಇದೆ ನೋಡಿ, L D two thousand eleven model, single owner.
ಓಹೋ, ಎಷ್ಟು?
ಓಕೆನಾ? ಬರೀ ರೇಟ್ ಎಷ್ಟು ಹೇಳಿ? ಎರಡು ಎಪ್ಪತ್ತೈದು ಅಷ್ಟೇ.
ಎರಡು ಎಪ್ಪತ್ತು.
ಇನ್ನ ಮುಂದೆ ಬನ್ನಿ, ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಸರ್.
ಬರ್ತೀರಾ?
ಹಾ ಕೊಡ್ತೀನಿ ಸರ್, ಬನ್ನಿ ಸರ್, ಎರಡು ಅರವತ್ತೈದು ಕೊಟ್ಬಿಡಿ, ತಗೊಂಡೋಗಿ ಸರ್.
ಎಷ್ಟು ಬರ್ತೀರಾ? ಏನಣ್ಣ ಇದು?
ಅಷ್ಟು ಕಮ್ಮಿ?
ಹೌದು ಸರ್, ಹೌದು sir.
ಓ, ಸಮಥಿಂಗ್ very good very good very good very good.
ಹಾ
ಹಾಗಾದ್ರೆ ಇದು ಹಬ್ಬನೇ ಅಣ್ಣ.
ಹಬ್ಬ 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 ಹಬ್ಬ, ವರ್ಷದ ಇಯರ್ ಎಂಡ್ ಹಬ್ಬ ಇವಾಗ. ಹಾ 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 ಹಾ.
sir, two thousand fifteen model I twenty sports, ಓಡಿರೋದು ninety eight thousand, showroom track, showroom ಇಷ್ಟ ಇದೆ.
ಹಾ, ಹೌದಾ?
ಹೌದು ಸರ್. ಅವರಿಗೆ ರೇಟ್ ಎಷ್ಟು ಹೇಳಿ? ಐದು ಇಪ್ಪತ್ತು. ಇನ್ನ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ.
ಎಷ್ಟು?
ಐದು ಇಪ್ಪತ್ತು ಹೆಚ್ಚು ಕಡಿಮೆ ಇನ್ನ ಮುಂದೆ ಬಂದ್ರೆ.
ಏನಣ್ಣ ಇದು?
ಅಣ್ಣ, ಎಲ್ಲ ದುಡ್ಡು ದುಡ್ಡು ಕೊಟ್ಟೆ ತಂದಿರೋದಲ್ವಾ ಅಣ್ಣ? ಎರಡ ಎಷ್ಟು ಕಮ್ಮಿ ಕೊಡ್ತಾ ಇದ್ದೀರ?
ಬನ್ನಿ ಸರ್, ತಗೊಂಡೋಗಿ, ಲೋನು ಮಾಡಿಸ್ಕೊಡ್ತೀವಿ, ಬನ್ನಿ ಸರ್.
ಡಿಸೆಂಬರ್ ಹಬ್ಬನೇ ಇದು.
ಡಿಸೆಂಬರ್ ಹಬ್ಬ ಕಾರಣ.
Sir, Christmas offer, new year offer, ತಗೊಂಡೋಗಿ ಬನ್ನಿ ಸರ್. ತುಂಬಾ ಬಂಪರ್ ಆಫರ್ ನಮ್ಮ ಹತ್ರ.
Thank you brother. ಬನ್ನಿ ಬ್ರದರ್, ಮುಂದೆ ಬರೋಣ.
ಹಾ, ಇದು ಸುಮಾರಿಗೆ ನೆಕ್ಸೋ ಕಾರಿಂದ ನೋಡಿ, ಗಾಡಿಗಳು ತುಂಬಾ ಸ್ಟಾಕ್ ಬಂದಿದೆ ನಮ್ಮ ಹತ್ರ, ಒಳ್ಳೆ ಒಳ್ಳೆ ಸ್ಟಾಕ್ ಇದೆ sir. Sir, two thousand seventeen model I twenty sports ಇದು. ಬರೀ ರೇಟ್ ಎಷ್ಟು ಹೇಳಿ? ಸಿಂಗಲ್ ಓನರ್, ಐದೂವರೆ ಸರ್.
ತೊಂಬತ್ಮೂರು ಸಾವಿರ ಓಡಿದೆ, ಒರಿಜಿನಲ್ ಪೇಂಟ್ ಅಲ್ಲಿ ಇದೆ ಸರ್.
ಹಾ ಹಾ ಹಾ
ಆಕ್ಸಿಡೆಂಟ್ ಫ್ರೀ ವೆಹಿಕಲ್. ಗಾಡಿ ತುಂಬಾ ಚೆನ್ನಾಗಿದೆ, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಈ ಗಾಡಿ ಬಂದು ಫೈನಲ್ ಆಗಿ ಏನ್ ರೆಡಿ ಆಗುತ್ತೆ?
ಸರ್ ಮುಂದೆ ಬನ್ನಿ ಸರ್, ಹೆಚ್ಚು ಕಡಿಮೆ ಕೊಟ್ಬಿಡೋಣ.
ಎಷ್ಟಕ್ಕೆ ಕೊಡ್ತೀರಾ ಸರ್?
ಬನ್ನಿ ಸರ್ ಮುಂದೆ, ಮುಂದೆ ಬಂದ್ರೆ ಸರ್ ಒಂದು ಫೈವ್ ಫಾರ್ಟಿ ಫೈವ್ ಕೊಡೋಣ ಬನ್ನಿ ಸರ್.
ಓ,
five forty five,
ಹಾ, ಪೆಟ್ರೋಲ್ ಸರ್ ಇದು, ಸೆವೆಂಟೀನ್ ಮಾಡಲ್, ಯಾರು ಕೊಡಲ್ಲ ಬಜಾರ್ದಲ್ಲಿ ಈ ರೇಟ್ಗೆ ನಿಮ್ಗೆ. Offer, Christmas offer, new year offer ಇದು.
ಏನಣ್ಣ ಇದು?
five twenty ಪೆಟ್ರೋಲು sports.
ಹಾ ಸರ್, ಹಾ petrol Sports.
Good, very good. ಏನು ಹೆಚ್ಚು ಕಮ್ಮಿ ಆಗುತ್ತಲ್ಲ?
ಬನ್ನಿ ಸರ್ ಮುಂದೆ, ಹೆಚ್ಚು ಕಡಿಮೆ ಕೊಡೋಣ
Very good sir, very good sir. ಹೇಳೋಣ, ಏನ್ ಮಾಡಲಿ ಅಣ್ಣ?
ಸರ್. ನೆಕ್ಸೋ ಕಾರ್ಗೆ ರೆನಾಲ್ಟ್ ಪಂಚ್ ಬಂದಿದೆ, two thousand thirteen model, single owner, ಓಡಿರೋದು ಎಷ್ಟಲ್ಲಿ?
ಹಾ ಹಾ
ಎಂಬತ್ತೇಳು ಸಾವಿರ ಸರ್ ಅಷ್ಟೇ ಜೆನ್ಯೂನು. ಓಕೆನಾ?
ಗಾಡಿ ತುಂಬಾ ಚೆನ್ನಾಗಿದೆ, ಆಕ್ಸಿಡೆಂಟ್ ಫ್ರೀ ವೆಹಿಕಲ್, ಡೀಸೆಲ್ ಗಾಡಿ.
ಡೀಸೆಲ್ ಗಾಡಿ.
ಇದು ನೆಕ್ಸ್ಟ್ ಹಬ್ಬದಲ್ಲಿದೆ ಗಾಡಿ, ತಗೊಂಡೋಗಿ ಡಿಸೆಂಬರ್ ಹಬ್ಬದಲ್ಲಿ.
ಓಕೆ, ಬರೀ ರೇಟ್ ಎಷ್ಟು ಹೇಳಿ? ಎರಡು ನಲ್ವತ್ತೈದು ಕೊಡಿ, ತಗೊಂಡೋಗಿ.
ಹಾಗೆ ಬನ್ನಿ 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 ಇಲ್ಲಿ ತೆಗ್ರಣ.
ಬಂದೆ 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 ಬಂದೆ.
ಓ, ಕಾಸ್ಟ್ಲಿ.
ಹ್ಮ್
ಹಾಗೆ ಫ- ಇದು ರೂಬಿ ಫೈನಾನ್ಸ್ ನಿಮ್ದಲ್ಲ, ಫೈನಾನ್ಸ್ ಮಾಡ್ಕೊಡ್ತಾರೆ, ಅದ್ರ ಬಗ್ಗೆ ಹೇಳಿ ಅವರಿಗೆ.
ಸರ್ ನಮಸ್ತೆ. ಯಾವ ಫೈನಾನ್ಸ್?
ರೂಬಿ ಫೈನಾನ್ಸ್ ಇಂದ ಯಾವುದೇ ವೆಹಿಕಲ್ ಲೋನ್ ಬೇಕಾದ್ರೆ ಮಾಡ್ಕೊಡ್ತೀವಿ.
ಹಾ ಯಾವ ಮಾಡ್ಲಿಂದ ಮಾಡ್ತೀರಿ?
ಫಿಫ್ಟೀನ್ ಮೇಲಿಂದ ಯಾರೇ ಮಾಡ್ತೀವಿ.
ಸಿಬಿಲ್ ಎಷ್ಟು ಇರಬೇಕು?
Minimum six seventy five.
Interest ಎಷ್ಟು ಪರ್ಸೆಂಟ್ ಇದೆ ಸರ್?
Forty percent interest.
ಇರೋದ್ರಲ್ಲಿ ಕಡಿಮೆ ಪರ್ಸೆಂಟೇಜ್ ಇಂಟ್ರೆಸ್ಟ್ ವೆಹಿಕಲ್ ಯೂಸ್ಡ್ ಕಾರ್ಗೆ ಇವ್ರದೇ ಇರೋದು ಈಗ ಪ್ರೆಸೆಂಟ್ಲಿ.
ವೆರಿ ಗುಡ್. ತಮ್ಮ ಹೆಸರು sir?
Sachin.
Okay, thank you sir, thank you sir, thank you sir.
ಇದು Vento two thousand thirteen fourteen model, Highline, top end model, accident free vehicle.
ಹಾ. ವಾ ಹಾ. ಹಾ.
ಈ ಗಾಡಿ ಬಂದು ಫೈನಲ್ ಆಗಿ ನಿಮ್ಗೆ ಕಸ್ಟಮರ್ ನಾಲ್ಕು ಲಕ್ಷ ಹೇಳ್ತಾರೆ, ಹೆಚ್ಚು ಕಡಿಮೆ ಆಗುತ್ತೆ. ಒಂದ್ ಲಕ್ಷ ಐದು ಸಾವಿರ ಇದೆ ಓಡಿದೆ, ಶೋರೂಮ್ ಸರ್ವಿಸ್ ಹಿಸ್ಟ್ರಿ ಇದೆ. ಹಾಗೆ ಬನ್ನಿ, ನಿಮ್ಗೆ ಫೈನಾನ್ಸ್ ಪರಿಚಯ ಮಾಡ್ಕೊಡ್ತೀನಿ. ಗಾಡಿ ತುಂಬಾ ಚೆನ್ನಾಗಿದೆ, accident free vehicle, Highline, single owner.
Single owner.
ಹೌದು, ಇನ್ಶೂರೆನ್ಸ್ ಇದೆ, ಡೀಸೆಲ್ ಗಾಡಿ.
Okay sir, sir, thank you, thank you, thank you sir.
ನಾ- ಇದು ಇದು ಹದಿನೈದು ಹದಿನಾರು.
Alto K ten.
ಇದು ಹದಿನೈದು ಹದಿನಾರನೇ ಮಾಡಲ್.
ಹದಿನೈದು ಮ್ಯಾನುಫ್ಯಾಕ್ಚರ್, ಹದಿನಾರು ರಿಜಿಸ್ಟ್ರೇಷನ್.
ಹೌದು.
ಹೌದು, ಎಷ್ಟಿದು?
ಗಾಡಿ ಬಂದು ಸಿಂಗಲ್ ಓನರು.
ಓಕೆ.
ಗಾಡಿ ಬಂದು ಎಪ್ಪತ್ನಾಲ್ಕು ಸಾವಿರ ಓಡಿದೆ.
ಓಕೆ.
ತುಂಬಾ ನೀಟಾಗಿದೆ.
ಹಾ ಹಾ.
Eighty to ninety percent loan ಮಾಡ್ಬೋದು.
ಹಾ.
ಈ ಗಾಡಿ ಬಂದು ಫೈನಲ್ ಕಸ್ಟಮರ್ ನಿಮ್ಗೆ ಎರಡು ಲಕ್ಷ ಎಪ್ಪತ್ತೈದು ಸಾವಿರ ವರಹ ಹೇಳ್ತಾರೆ.
ಎಪ್ಪತ್ತೈದು ಲಕ್ಷ, ಎರಡು ಲಕ್ಷದ ಎಪ್ಪತ್ತೈದು ಸಾವಿರ.
ಹಾ.
ಓಕೆ ಓಕೆ ಹಾ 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 ತುಂಬಾ ನೀಟ್ ಗಾಡಿ ಸರ್.
ಹೆಚ್ಚು ಕಡಿಮೆ ಆಗುತ್ತೆ. ಹೌದು, ತುಂಬಾ ನೀಟಾಗಿದೆ ಗಾಡಿ.
ಓಕೆ, ಎಷ್ಟು ಓನರು?
ಸಿಂಗಲ್ ಓನರ್.
ಸಿಂಗಲ್.
ಎಪ್ಪತ್ಮೂರು ಸಾವಿರ ಓಡಿದೆ.
ಎಪ್ಪತ್ಮೂರು ಸಾವಿರ.
Accident free vehicle, Blue colour, single owner.
ಹ್ಞೂ. ಹಾಂ.
December ಅಲ್ಲಿ ನಾವು ನೆಕ್ಸ್ಟ್ ಹಬ್ಬ ಅಂತ ಮಾಡ್ತಾ ಇದೀವಿ.
ಹಾಂ ಹಾಂ.
ಅದ್ರ ಪ್ರಯುಕ್ತ ಇದು ನಿಮ್ಗೆ ಫೈನಲ್ ಎರಡು ಲಕ್ಷ ಐದು ಸಾವಿರ ಕೊಟ್ಬಿಡ್ತೀವಿ.
ಓ ಹೋ ಹೋ.
Accident free vehicle, showroom history ಇದೆ.
Thank you, thank you. Next.
ಹೌದು.
ಸರ್, ಹೇಳಿ ಸರ್, ಇದೇನ್ ಮಾಡ್ಲಿದು?
ಅಲ್ಲ.
ಅದೊಂದು ಶಿಫ್ಟ್ ಮಾಡ್ಬಿಡೋಣ ಅಷ್ಟೇ. ಶಿಫ್ಟ್ ಮಾಡಿಬಿಟ್ರೆ ಆಯ್ತು ನಮ್ಗೆ.
ಹೇಳಿ.
Sir, Swift V D I, two thousand nine model, ಎರಡು ನಲ್ವತ್ತೈದು ಹೇಳ್ತಾ ಇರೋದು, ಸ್ವಲ್ಪ ಹೆಚ್ಚು ಕಡಿಮೆ ಕೊಟ್ಬಿಡೋಣ.
ಹಾ.
ಸೆಕೆಂಡ್ ಓನರ್.
ಹೆಚ್ಚು ಕಮ್ಮಿ ಆಗುತ್ತೆ.
ಹೆಚ್ಚು ಕಡಿಮೆ ಆಗತ್ತೆ. ಗಾಡಿ ಮಾತ್ರ ಜಿನನ್ ಆಗಿದೆ ನೋಡಿ.
Okay okay
W eight ಗೋಲ್ ಮಾಡ್ಲು ಬರೀ ಐದು ಎಪ್ಪತ್ತೈದು ಕೊಟ್ಬಿಡೋಣ ಸರ್. ಐದು ಎಪ್ಪತ್ತೈದು. ಫ್ಯಾಮಿಲಿ ಗಾಡಿ ತುಂಬಾ ಚೆನ್ನಾಗಿದೆ.
ಓಕೆ ಬಸ್ ಹೇಳಿ sir.
Sir, two thousand ten model WagonR ಇದೆ ಇದು, ವಿ ಎಕ್ಸ್ ಇದು. ತುಂಬಾ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ, ಎರಡು ಲಕ್ಷ ಅಲ್ವ- ನಲ್ವತ್ತೈದು ಸಾವಿರ. ಸ್ವಲ್ಪ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ. ಸಿಂಗಲ್ ಓನರ್ ಸರ್ ಇದು.
ಎಷ್ಟು ಫೈನಲ್ ಅದು?
ಆ ಫ- ಏ, ಮುಂದೆ ಬನ್ನಿ ಸರ್, ಇನ್ನೂ ಹೆಚ್ಚು ಕಡಿಮೆ ಕೊಡೋಣ. ಅದು ಬೇಡ, ಬನ್ನಿ. ಹೋಂಡಾ ಸಿಟಿ ಇದೆ ನೋಡಿ ಸರ್, ಸಿಡಾನ್ ಗಾಡಿ, ಟೂ ತೌಸಂಡ್ ಟೆನ್ ಮಾಡಲು, ಎರಡು ಎಪ್ಪತ್ತೈದು ಕೊಡಿ, ತಗೊಂಡೋಗಿ ಸರ್.
ಏನು ಇಷ್ಟೊಂದು ಸಸ್ತಾ ಇದೆ ಸರ್? ಆ ಗಾಡಿ ನೋಡಿದ್ರೆ ಅಷ್ಟು ಸಸ್ತಾ ಇದೆ. ಹಾಂ ಸರ್, ಬೇರೆ ಗಾಡಿ?
ಸರ್, ಬೇರೆ ಬೇಕಾ? ಅದೇ ತರ ಹೋಂಡಾ ಸಿಟಿ ಡೀಸೆಲ್ ಇದೆ, ಟೂ ತೌಸಂಡ್ ಫೋರ್ಟೀನ್ ಮಾಡಲ್.
ಇದು?
ಹೌದು ಸರ್, ಐದು ಲಕ್ಷ ಹೇಳ್ತಾ ಇದೀವಿ, ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಸರ್.
ಹೌದಾ?
ಹೌದು sir, diesel variant sir.
ಹಾಂ ಹಾಂ ಸೂಪರ್ ಆಗಿದೆ ಸರ್. ಬೇರೆ ಬೇರೆ ಬಸ್.
ಸರ್, ಬೇರೆ ಇದು ಸ್ವಿಫ್ಟ್ ತಗೊಳ್ಳಿ sir, two thousand eleven model, single owner, ತುಂಬಾ ಕಡಿಮೆ ಓಡಿದೆ ಗಾಡಿ ಇದು. ಬರೀ ರೇಟ್ ಎಲ್ಲ ಹೇಳಿ, ಮೂರು ಇಪ್ಪತ್ತು. ಮುಂದೆ ಬನ್ನಿ, ಹೆಚ್ಚು ಕಡಿಮೆ ಕೊಟ್ಬಿಡ್ತೀನಿ ಅದನ್ನು.
ವಾ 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 ವಾ.
ಬಸ್ ಬನ್ನಿ, ಹೇಳಿ. ಹಾ.
ಸರ್, ನೋಡಿ, ನಮ್ಮ ಹತ್ರ ಒಂದು ಆಲ್ಟೋ ಬಂದಿದೆ ನೆಕ್ಸೋ ಕಾರ್ಗೆ.
ಹಾ. ಹಾ ಹಾ.
ಟೂ ತೌಸಂಡ್ ಫೈವ್ ಮಾಡಲು, ಹೊಸ ಟೈರ್, ಹೊಸ ಮ್ಯಾಗ್ವಿಲ್ ಇದೆ, ಎಫ್ ಸಿ ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆ.
ಹಾ ಹಾ. ಹಾ.
ಒಂದು ಲಕ್ಷ ಇಪ್ಪತ್ತೈದು ಸಾವಿರ ಹೇಳ್ತಾ ಇದೀನಿ, ಹೆಚ್ಚು ಕಡಿಮೆ ಕೊಟ್ಬಿಡೋಣ ಸರ್.
ಒಂದು ಇಪ್ಪತ್ತೈದು ಹೆಚ್ಚು ಕಮ್ಮಿ.
ಹೆಚ್ಚು ಕಡಿಮೆ ತಗೊಳ್ಳಿ.
Good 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 good.
ಐದು ಲಕ್ಷ ತೊಂಬತ್ತೈದು ಸಾವಿರ ಹೇಳೋದು.
ಬೇರೆ ಯಾವ್ದು ಸರ್?
ಬೇರೆ
ಐದು ಎಪ್ಪತ್ತೈದು ಕ್ಲೋಸು. ಬೇರೆ ಇಲ್ಲ.
ವ್ಯಾಗನಾರ್ ಮಾಡ್ಬಿಡಿ ಸರ್.
ನಮಸ್ತೆ.